Bigg Boss Kannada season 11 ಈಗಾಗಲೇ ಶುರುವಾಗೋದಕ್ಕೆ ಕ್ಷಣಗಣನೆ ಆರಂಭವಾಗಿದೆ. kannada ಕಿರುತೆರೆಯ ಇತಿಹಾಸದಲ್ಲೇ ಅತಿ ದೊಡ್ಡ ಬಿಗ್ ರಿಯಾಲಿಟಿ ಶೋ ಅಂದ್ರೆ ಅದು ಬಿಗ್ ಬಾಸ್. ಈಗಾಗಲೇ 10 ಸೀಸನ್ಗಳನ್ನ ಯಶಸ್ವಿಯಾಗಿ ಮುಗಿಸಿ ಈಗ 11ನೇ ಸೀಸನ್ ಪ್ರಾರಂಭವಾಗ್ತಾ ಇದೆ. ಇದು ವೀಕ್ಷಕರಲ್ಲಿ ಹಲವಾರು ಕುತೂಹಲವನ್ನು ಕೂಡ ಮೂಡಿಸ್ತಾ ಇದೆ. ಈ ಬಾರಿ ಬಿಗ್ ಬಾಸ್ ಯಾವ ತರ ಇರುತ್ತೆ, ಯಾವ್ದಾದ್ರೂ ಹೊಸತನ ಇರುತ್ತಾ ಅಥವಾ ಈ ಬಾರಿ ಬಿಗ್ ಬಾಸ್ಗೆ ಸಾಮಾನ್ಯ ಜನರಿಗೆ ಪ್ರವೇಶ ಇರುತ್ತಾ, ಹೀಗೆ ನಾನಾ ಕುತೂಹಲಕಾರಿ ಪ್ರಶ್ನೆಗಳು ವೀಕ್ಷಕರಲ್ಲಿ ಮೂಡಿದೆ. 10 ಸೀಸನ್ಗಳು ಕೂಡ ವಿಭಿನ್ನ ರೀತಿಯಲ್ಲೇ ತೆರೆ ಮೇಲೆ ಬಂದಿತ್ತು. ಈಗ ಬಿಗ್ ಬಾಸ್ ಸೀಸನ್ 11 ಸ್ವರ್ಗ ಮತ್ತು ನರಕ ಅನ್ನೋ ಕಾನ್ಸೆಪ್ಟ್ ನಡಿ ಬರುತ್ತೆ ಅನ್ನೋ ಒಂದು ಸಣ್ಣ ತುಣುಕನ್ನು ಕೂಡ ಈಗಾಗಲೇ colors kannada ದವರು ಬಿಡುಗಡೆಯನ್ನ ಮಾಡಿದ್ರು. ಈಗ ಪ್ರೇಕ್ಷಕರಲ್ಲಿ ಮೂಡ್ತಾ ಇರುವಂತಹ ಹಲವಾರು ಕುತೂಹಲಕಾರಿ ಪ್ರಶ್ನೆಗಳಿಗೆ ಇಂದು ಮಧ್ಯಾಹ್ನ ತೆರೆ ಬೀಳುವಂತಹ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಯಾಕಂದ್ರೆ ಇಂದು ಮಧ್ಯಾಹ್ನ colors kannada ವಾಹಿನಿಯವರು ಹಾಗೂ ಸುದೀಪ್ ಅವರು ಸುದ್ದಿಗೋಷ್ಠಿಯನ್ನು ಕರೆದು ಈ ಒಂದು ಸುದ್ದಿಗೋಷ್ಠಿಯಲ್ಲಿ ಹಲವಾರು ಊಹಾಪೋಹಗಳಿಗೆ ತೆರೆ ಎಳೆಯುವಂತಹ ಸಾಧ್ಯತೆಗಳು ಕೂಡ ಇದೆ. ಇನ್ನು ಅವರ ಪ್ರಶ್ನೆಗಳಿಗೆ ಸಿಗದಿರುವಂತಹ ಹಲವಾರು, ಅಂದ್ರೆ ವೀಕ್ಷಕರ ಪ್ರಶ್ನೆಗಳಿಗೆ ಉತ್ತರ ಸಿಗದೇ ಇರುವಂತಹ ಹಲವಾರು ಪ್ರಶ್ನೆಗಳಿಗೆ ಸೆಪ್ಟೆಂಬರ್ 29ನೇ ತಾರೀಕು ಎಲ್ಲಾ ಪ್ರಶ್ನೆಗಳು ಕೂಡ ಉತ್ತರ ಸಿಗುತ್ತೆ. ಯಾಕಂದ್ರೆ ಸೆಪ್ಟೆಂಬರ್ 29 kannada ದ reality show Bigg Boss season 11 ತೆರೆಯನ್ನ ಕಾಣ್ತಾ ಇದೆ. ಈ ಬಾರಿ ಜಿಯೋ ಸಿನಿಮಾದಲ್ಲಿ ಈ ಒಂದು ವಿಡಿಯೋಗಳು ಸಿಗೋದಿಲ್ಲ ಅನ್ನೋ ಪ್ರಶ್ನೆಗಳಿಗೂ ಕೂಡ ಇಂದು ಮಧ್ಯಾಹ್ನವೇ ಕೂಡ ಉತ್ತರ ಸಿಗಲಿದೆ. ಅದು ಅಲ್ಲದೆ ಬಿಗ್ ಬಾಸ್ಗೆ ಯಾರೆಲ್ಲ ಎಂಟ್ರಿ ಕೊಡ್ತಾರೆ ಅನ್ನೋ ಊಹಾಪೋಹಗಳು ಹಲವಾರು ದಿನಗಳಿಂದ ಎಲ್ಲರ ಬಾಯಲ್ಲೂ ಗಾಳಿ ಸುದ್ದಿಯಂತೆ ಹರಿದಾಡ್ತಾ ಇದೆ. ಈ ಬಾರಿ ಬಿಗ್ ಬಾಸ್ಗೆ ಮಜಾ ಭಾರತದಲ್ಲಿ ಕಾಣಿಸಿಕೊಂಡಿದ್ದ ಇತ್ತೀಚೆಗಷ್ಟೇ ಗಿಚ್ ಗಿಲಿಗಿಲಿ ಶೋನ ವಿನ್ನರ್ ಆದಂತಹ ಹುಲಿ ಕಾರ್ತಿಕ್ ಅವರು ಬಿಗ್ ಬಾಸ್ಗೆ ಬರ್ತಾರೆ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಇವರ ಜೊತೆಗೆ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದಂತಹ ರೀಲ್ಸ್ ರೇಷ್ಮಾ ಅವರು ಹಾಗೂ ಎಕ್ಸ್ಕ್ಯೂಸ್ ಮಿ ಮೂವಿ ನಾಯಕರಾದಂತಹ ಸುನೀಲ್ ರಾವ್ ಬಿಗ್ ಬಾಸ್ ಮನೆಯಲ್ಲಿ ಇರ್ತಾರೆ ಅನ್ನೋ ಮಾತುಗಳು ಕೇಳಿ ಬಂದ್ರೆ, ಮತ್ತೊಂದು ಕಡೆ ಮಜಾ ಭಾರತದಲ್ಲಿ ಅತಿಥಿ ಪಾತ್ರಧಾರಿಯಾಗಿ ಬಂದಿದಂತಹ ಜೂನಿಯರ್ ದರ್ಶನ್ ಅಂತಾನೆ ಫೇಮಸ್ ಆಗಿದಂತಹ ಅವಿನಾಶ್ ಕೂಡ ಈ ಬಾರಿ ಬಿಗ್ ಬಾಸ್ ಮನೆಗೆ ಬರ್ತಾರೆ ಅನ್ನೋ ಮಾತುಗಳು ಎಲ್ಲಾ ಕಡೆಯಿಂದ ಕೇಳಿ ಬರ್ತಾ ಇದೆ. ಈ ಎಲ್ಲಾ ಊಹಾಪೋಹಗಳಿಗೆ ಸೆಪ್ಟೆಂಬರ್ 29ನೇ ತಾರೀಕು ತೆರೆ ಬೀಳಲಿದೆ. ಈ ಬಾರಿ ಸಾಮಾನ್ಯ ಜನರಿಗೆ ಎಂಟ್ರಿ ಇರುತ್ತಾ ಬಿಗ್ ಬಾಸ್ ಶೋನಲ್ಲಿ ಅಥವಾ ಇರಲ್ವಾ ಅನ್ನೋದು ಕೂಡ ಅಂದೇ ಗೊತ್ತಾಗುತ್ತೆ.